ಮಚ್ಚಾನ್ ಹಿಂಗೊಂದ್ ಕ್ವಶನ್ ಕೇಳಲ್ಲ ಕೇಳೋ ಒಂದ್ ಆನೆ ಇರುತ್ತೆ ಆನೆ ಮುಂದೆ ಹನ್ನೆರಡು ಬಾಳೆಹಣ್ಣಿರುತ್ತೆ ಆ ಆನೆ ಹನ್ನೊಂದ್ ಬಾಳೆಹಣ್ಣು ಮಾತ್ರ ತಿನ್ಬಿಟ್ಟು ಒಂದ್ ಹೆಂಗೆ ಬಿಟ್ಬಿಡತ್ತೆ ಯಾಕೆ ಹೇಳು ಹಾಗಂದ್ರೆ ಆದ್ರೂ ಇಷ್ಟ ಅದಕ್ಕೆ ಇಷ್ಟ ಇರಲ್ಲ ಇಲ್ಲ ಇಲ್ಲ ಒಂದ್ ಬಾಳೆಹಣ್ಣು ಪ್ಲಾಸ್ಟಿಕ್ ಆಗಿರುತ್ತೆ ಇನ್ನೊಂದು ಕ್ವಶನ್ ಹೇಳ್ತೀನಿ ಕೇಳೋ ಹೇಳು ಮತ್ತೆ ಒಂದ್ ಆನೆ ಇರುತ್ತೆ ಆನೆ ಮುಂದೆ ಹನ್ನೆರಡು ಬಾಳೆಣ್ಣು ಇರುತ್ತೆ ಈ ಸಲ ಆನೆ ಒಂದ್ ಬಾಳೆಣ್ಣು ತಿನ್ನಲ್ಲ ಯಾಕೆ ಹೇಳು ಯಾಕಂದ್ರೆ ಈ ಸಲ ಹನ್ನೆರಡು ಹನ್ನೆರಡು ಪ್ಲಾಸ್ಟಿಕ್ ಇರುತ್ತೆ ಇಲ್ಲ ಈ ಸಲ ಆನೆ ಪ್ಲಾಸ್ಟಿಕ್ ಇರುತ್ತೆ ಇನ್ನೊಂದು ಕ್ವಶನ್ ಹೇಳ್ತೀನಿ ಕೇಳೋ ಹೇಳು ಈ ಸಲ ಆನೆ ಇರುತ್ತೆ ಹನ್ನೆರಡು ಬಾಳೆಣ್ಣು ರಿಯಲ್ ಇರುತ್ತೆ ಆದ್ರೂ ಆನೆ ಒಂದ್ ಬಾಳೆಣ್ಣು ತಿನ್ನಲ್ಲ ಯಾಕೆ ಹೇಳು ಯಾಕಂದ್ರೆ ಅದಕ್ಕೆ ಇಷ್ಟ ಇರಲ್ಲ ಇಲ್ಲ ಇಲ್ಲ ನಾನು ಹೇಳು ಸಾಯಿ ಯಾಕಂದ್ರೆ ಬಾಳೆ ನನ್ ಮುಂದೆ ಇರುತ್ತೆ ಆನೆ ಟಿವಿ ಒಳಗಡೆ ಇರುತ್ತೆ ಒಂದೊಂದಲ್ಲ ಒಂದೊಂದ ಇನ್ನೊಂದು ಹೇಳ್ತೀನಿ ಕೇಳೋ ಹೇಳೋ ಈ ಸಲ ಆನೆನು ನುರಿಯಲು ಬಾಳೆಣ್ಣು ರಿಯಲ್ ಎರಡು ಟಿವಿ ಒಳಗಡೆನೆ ಇರುತ್ತೆ ಆದ್ರೂ ಆನೆ ಬಾಳೆಹಣ್ಣು ತಿನ್ನಲ್ಲ ಯಾಕೋ ನಾನು ಹೇಳ್ತೀನಿ ಕೇಳೋ ಹೇಳು ಯಾಕಂದ್ರೆ ಎರಡು ಬೇರೆ ಬೇರೆ ಚಾನೆಲ್ ಅಲ್ಲಿ ಇರುತ್ತೆ ಈ ನೀವೇ ಬುದ್ಧಿ ಕಲ್ಸ್ಬೇಕು ಅಚ್ಚಾ ಇನ್ನೊಂದು ಇನ್ನೊಂದು ಫೈನಲ್ ಕೇಳ ಈ ಸಲ ರಿಯಲ್ ಇರುತ್ತೆ ಬಾಳೆಣ್ಣು ರಿಯಲ್ ಇರುತ್ತೆ ಎರಡು ಟಿವಿ ಒಳಗಡೆ ಇರುತ್ತೆ ಎರಡು ಒಂದೇ ಚಾನೆಲ್ ಅಲ್ಲಿ ಇರುತ್ತೆ ಆದ್ರೂ ಆನೆ ಬಾಳೆಣ್ಣೆ ತಿನ್ನಲ್ಲ ಹೇಳೋ ಈ ಸಲ ಟಿವಿ ಬಾಳೆಹಣ್ಣು ಆನೆ ಎಲ್ಲಾ ಪ್ಲಾಸ್ಟಿಕ್ ಇರುತ್ತೆ ಇಲ್ಲ ಇಲ್ಲ ರಿಯಲ್ ಇರುತ್ತೆ ಆದ್ರೂ ಯಾಕೆ ಹೇಳು ಗೊತ್ತಿಲ್ಲ ಹೇಳ್ಬಿಡಪ್ಪ ನೀನೇ ಆಯ್ತು ಹೇಳ್ಬಿಡ್ಲಾ ಹೇಳು ಸಾಯಿ ಯಾಕಂದ್ರೆ ಈ ಸಲ ಟಿವಿ ಆಫ್ ಆಗಿರುತ್ತೆ ಮಕ್ಕಳು ಮೂರು ಟಿಕೆಟ್ ಏನು ಇಲ್ವಾ ಈ ಟೈಮ್ ಅಲ್ಲಿ ಯಾರೋ ಕಾಲ್ ಮಾಡಿದ್ದು ಹಲೋ ಯಾಕೋ ಲಾಸ್ಟ್ ಕಾಲ್ ನಿಮ್ ಮಾಡ್ಬೇಕು ಆಕಾಶ ಗಡಿಗೆ ದಾಟಿ ಕುಡಿತಿಯಾ ಕುಡಿದ್ಯಾ ನನ್ನ ಕುಡಿಯಲ್ಲ ಅಂತ ನಿನ್ ಹಣೆಗೂ ಎರಡು ದಿನ ಕುಡಿತೀನಿ ಅಷ್ಟೇ ಒಂದು ನನ್ ಬರ್ತಡೆ ದಿನ ಇನ್ನೊಂದು ನನ್ ಬರ್ತಡೆ ದಿನ